ಉಚಿತ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣಾ ಶಿಬಿರ ಮಾಡುವ ಮುಖಾಂತರವಾಗಿ ಅರ್ಥಪೂರ್ಣ ವಕೀಲರ ದಿನಾಚರಣೆ ಆಚರಿಸಿದ ಹೊಸಕೋಟೆ ತಾಲೂಕು ವಕೀಲರ ಸಂಘ. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೇರವರಿಂದ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ವಕೀಲರ ಸಂಘದಿಂದ ನ್ಯಾಯಾಲಯದ ಆವರಣದಲ್ಲಿ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ ಹಾಗೂ ಜಿವಿಎಫ್ ಕಣ್ಣಾಸ್ಪತ್ರೆಯ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೇರವರು, ಸಿವಿಲ್ ನ್ಯಾಯಾಧೀಶರಾದ ಸತೀಶ್ ಕುಮಾರ್ ಅವರು ಮತ್ತು ಅಪರ ಸಿವಿಲ್ ನ್ಯಾಯಾಧೀಶರಾದ ಚೈತ್ರಾ ಬಿ ಕುಲಕರ್ಣಿರವರು ಸೇರಿದಂತೆ ಹೊಸಕೋಟೆ ತಾಲೂಕು ವಕೀಲರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಚಾಲನೆಯನ್ನ ನೀಡಿದರು. ಇನ್ನು ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ನ್ಯಾಯಾಲಯದ ಸಿಬ್ಬಂದಿ ಸೇರಿದಂತೆ ನ್ಯಾಯಾಲಯಕ್ಕೆ ಆಗಮಿಸಿದ ಕಕ್ಷಿದಾರರು ಕೂಡ ಈ ಒಂದು ತಪಾಸಣಾ ಶಿಬಿರವನ್ನ ಏರ್ಪಡಿಸಿದ್ದು, ಇದರ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕು ಎಂದು ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು ತಿಳಿಸಿದರು. ಹಿರಿಯ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೇರವರು ಮಾತನಾಡಿ, ಹೊಸಕೋಟೆ ತಾಲೂಕು ವಕೀಲರ ಸಂಘ ಇಂದು ಅರ್ಥಪೂರ್ಣ ವಕೀಲರ ದಿನಾಚರಣೆಯನ್ನ ಮಾಡಿದ್ದಾರೆ. ವಕೀಲರು ಸದಾ ಸಮಾಜಕ್ಕಾಗಿ ಮಿಡಿಯುತ್ತಿದ್ದು, ತಮ್ಮ ಆರೋಗ್ಯದ ಬಗ್ಗೆ, ವೈಯಕ್ತಿಕ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸಲು ಪುರುಸೊತ್ತಿಲ್ಲದ ಕೆಲಸವಿರುತ್ತದೆ. ಆ ನಿಟ್ಟಿನಲ್ಲಿ ಇಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಕಣ್ಣಿನ ತಪಾಸಣಾ ಶಿಬಿರ ಏರ್ಪಡಿಸಿರುವುದು ಹೆಮ್ಮೆಯ ವಿಷಯವಾಗಿದ್ದು, ತಮ್ಮ ಆರೋಗ್ಯದ ಕಡೆಗೂ ಕೂಡ ಗಮನ ಹರಿಸಬೇಕಿದೆ ಎಂದು ಸಲಹೆಯನ್ನ ನೀಡಿದರು. ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ನಿರ್ದೇಶಕರಾದ ಡಾಕ್ಟರ್ ವರದರಾಜ್ ಅವರು ಮಾತನಾಡಿ, ಮನುಷ್ಯ ಆಗಿದ್ದಾಗೆ ಆರೋಗ್ಯ ತಪಾಸಣೆಯನ್ನ ಮಾಡಿಸುತ್ತಿರಬೇಕು. ನೀವು ಚಿಕಿತ್ಸೆಗಿಂತ ಮುಂಜಾಗ್ರತೆ ವಹಿಸುವುದೇ ಅತಿ ಮುಖ್ಯವಾಗಿದ್ದು, ಆ ನಿಟ್ಟಿನಲ್ಲಿ ಇಂದು ವಕೀಲರ ಸಂಘದಿಂದ ವಕೀಲರ ದಿನಾಚರಣೆ ಪ್ರಯುಕ್ತ ವಿಶೇಷವಾಗಿ ನ್ಯಾಯಾಲಯದ ಆವರಣದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಲು ನನಗೆ ಅವಕಾಶ ಕಲ್ಪಿಸಿಕೊಟ್ಟಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇಂದು ನಮ್ಮಲ್ಲಿ ಬಿಪಿ, ಶುಗರ್ ಸೇರಿದಂತೆ ಕಿಡ್ನಿ, ಲಿವರ್ ಹಾಗೂ ಇನ್ನಿತರ ಸಮಸ್ಯೆಗಳಿಗೆ ತಪಾಸಣೆ ಮಾಡಲು, ಚಿಕಿತ್ಸೆ ನೀಡುವ ಕ್ಯಾಂಪ್ ಅನ್ನ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದು, ಇಲ್ಲಿ ಆಗಮಿಸುವ ಸಾರ್ವಜನಿಕರು, ವಕೀಲರು ಮತ್ತು ನ್ಯಾಯಾಲಯದ ಸಿಬ್ಬಂದಿಯವರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಎಂದರು.
ವಕೀಲರ ದಿನಾಚರಣೆ ಅಂಗವಾಗಿ ಈ ದಿನ ಹೊಸಕೋಟೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರನ್ನು ಒಳಗೊಂಡಂತೆ ಎಲ್ಲ ಪದಾಧಿಕಾರಿಗಳು ಈ ದಿನ ಆರೋಗ್ಯ ತಪಾಸಣಾ ಶಿಬಿರವನ್ನು ಸ್ಪರ್ಶ ಹಾಸ್ಪಿಟಲ್ ಮತ್ತು ನ್ಯೂರೋ ಸೆಂಟರ್ ರವರ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಈ ವಕೀಲರು ಬಹಳಷ್ಟು ಒಂದು ಪ್ರೆಷರಲ್ಲಿ ಕೆಲಸ ಮಾಡೋದ್ರಿಂದ ಅವರ ಆರೋಗ್ಯದಲ್ಲಿ ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಲೇ ಇರ್ತದೆ. ಅದನ್ನು ಆಗಾಗ್ಗೆ ನಾವು ತಪಾಸಣೆಗೆ ಒಳಪಡಿಸ್ಕೊಂಡಾಗ ನಮ್ಮಲ್ಲಿರುವಂಥ ನ್ಯೂನತೆಗಳು ಏನಿದೆ ಮತ್ತೆ ಅದನ್ನು ಅರಿತುಕೊಂಡು ಅದಕ್ಕೆ ಸೂಕ್ತವಾದಂಥ ಚಿಕಿತ್ಸೆಯನ್ನು, ಅದು ಆಯುರ್ವೇದಿಕ್ ಆಗಿರ್ಬೋದು ಅಥವಾ ಅಲೋಪತಿ ಅಥವಾ ಹೋಮಿಯೋಪತಿ, ಯಾವುದೇ ಒಂದು ಆಯುರ್ವೇದದ ಮೂಲಕ ಅದನ್ನು ಗುಣಪಡಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ದಾರಿಯನ್ನು ಮಾಡಿಕೊಂಡಾಗ ಮಾತ್ರನೇ ನಾವು ಮುಂದೆ ಆಗುವಂಥ ಅನಾಹುತಗಳಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ. ಆದ್ರಿಂದ ಅದನ್ನ ವೈದ್ಯಾಧಿಕಾರಿಗಳು ಹೇಳ್ತಾರೆ, ಯಾವ ರೀತಿ ನಾವೆಲ್ಲ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಅದು ವಾಕಿಂಗ್ ಮಾಡೋದ್ರಿಂದ ಆಗಿರ್ಬೋದು ಅಥವಾ ನಾವು ಊಟ ಮಾಡುವಂಥ ಏನು ನಾವು ಡಯಟನ್ನು ಏನು ತೊಗೊಳ್ತಿದ್ದೀವಿ ನಾವು, ಊಟ ತಿಂಡಿ ಅದು ನಾವೇನು ಆಹಾರವನ್ನು ತಗೊಳ್ತಿದೀವಿ ಅದರಲ್ಲಿ ಆಗುವಂಥ ವ್ಯತ್ಯಾಸಗಳಿಂದ ಆಗಿರ್ಬೋದು, ಹಾಗೆ ಮಾನಸಿಕ ಒತ್ತಡದಿಂದ ಆಗಿರ್ಬೋದು. ಏಕೆಂದರೆ ನೀವು ಡಾಕ್ಟರ್ ಮಂಜುನಾಥ್ ಅವರ ಇಂಟರ್ವ್ಯೂನಲ್ಲಿ ನೋಡಿರ್ಬೋದು, ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ನಮ್ಮ ಶರೀರದ ಯಾವುದೇ ಅಂಗವನ್ನು ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂದ್ರೂ ಹೃದಯವನ್ನು ಮಾತ್ರ ಖುಷಿಯಾಗಿ ಇಟ್ಕೋಬೇಕಂತ. ಅದು ಯಾವಾಗಲೂ ಸಂತೋಷವಾಗಿದ್ರೆ ಮಾತ್ರನೇ ಇಡೀ ದೇಹ ಆರೋಗ್ಯವಾಗಿರ್ತದೆ. ಆ ದೇಹ ಆರೋಗ್ಯವಾಗಿತ್ತು ಅಂತಂದ್ರೆ ನಮ್ಮ ಮುಖದಲ್ಲಿ ನಗು ಇರ್ತದೆ. ಹಾಗೆ ಒಂದು ಏನು ಇಡೀ ಶರೀರನೇ ಸಹ ಒಂದು ಪ್ರೋತ್ಸಾಹವನ್ನು ಕೊಡ್ತದೆ ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ. ಆದ್ರಿಂದ ಈ ಒಂದು ಆರೋಗ್ಯದ ಏನು ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಅವರು ತಮ್ಮ ನೇತ್ರ ಪರೀಕ್ಷೆ ಮತ್ತು ಬ್ಲಡ್ ರಿಪೋರ್ಟ್ಸ್ಗಳನ್ನು ಕೊಡ್ತಾರೆ. ಇದನ್ನ ತಾವೆಲ್ಲರೂ ಸಹ ಸದುಪಯೋಗ ಪಡಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ thanks.
ಒಂದು I checkup ಮಾಡ್ತಾ ಇದ್ದಾರೆ. ಸೊ ಎರಡನೇದು ರಕ್ತ ಪರೀಕ್ಷೆಗಳು ಮಾಡ್ತಾ ಇದ್ದೀವಿ. ಶುಗರ್ ಟೆಸ್ಟು, ECG ಜೊತೆಗೆ ರಕ್ತ ಪರೀಕ್ಷೆಗಳನ್ನು ಮಾಡೋದ್ರ ಜೊತೆಗೆ ನಾವು ಒಂದು ಕ್ಯಾಂಪನ್ನು ಇವತ್ತು ಇಲ್ಲೇ ಬಂದು ಒಂದು ಈ ಕೋರ್ಟ್ ಸಂಕೀರ್ಣ ಇದೆ, ಇಲ್ಲೇ ಬಂದು ಮಾಡ್ಕೊಡ್ತಾ ಇದ್ದೀವಿ. ಈಗ ವಕೀಲರ ದಿನಾಚರಣೆ ಅಂತ ಏನು ಆಚರಿಸ್ತೀವಿ ಡಿಸೆಂಬರ್ 3ನೇ ತಾರೀಕು, ಆ ಒಂದು ಸೆಲೆಬ್ರೇಷನ್ನ ಈ ದಿವಸ ಹೊಸಕೋಟೆ ನಗರದಲ್ಲಿ ಇಟ್ಕೊಂಡಿದ್ದಾರೆ. ಈ ಒಂದು ವತಿಯಿಂದ ಈಗ ನಾವೆಲ್ಲ ಈಗ ಅಡ್ವೊಕೇಟ್ಸ್ ಅನ್ನೋದು ಹೇಗಂದ್ರೆ ಡೈಲಿ ನಾವು ಅಂದ್ರೆ ಸಮಾಜ ಅಂದ್ರೆ ಯಾವಾಗಲೂ ಸಮಾಜದಲ್ಲಿ ಆಕ್ಟಿವಿಟೀಸ್ ತೊಡಗಿರ್ತಕ್ಕಂಥವ್ರು. ಎಷ್ಟೋ ಜನ ಅಡ್ವೊಕೇಟ್ಸ್ ಏನಾಗುತ್ತೆ, ಬೇರೆಯವರ ಸಮಸ್ಯೆಗಳನ್ನ ಅವರ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಅವ್ರಿಗಿರ್ತಕ್ಕಂಥ ಆರೋಗ್ಯದ ಬಗ್ಗೆನೇ ಕಾಳಜಿ ಹೆಚ್ಚಿಗೆ ತಗೊಳ್ಳೋ ಸಮಯನೂ ಇರೋದಿಲ್ಲ, ಕೆಲವು ಟೈಮ್ ಆಗೋದಿಲ್ಲ. ಸೊ ಆ ಒಂದು ನಿಟ್ಟಿನಿಂದ ಇವತ್ತು ಈ ಒಂದು ದಿವಸ ನಮಗೆ ಒಂದು ಇನ್ವಿಟೇಷನ್ ಬಂದಲ್ಲಿ ಈ ಥರ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿ ಅಂತ ಸೊ ನಾವು ಒಂದು ತುಂಬ ಹೃದಯದಿಂದ ಒಪ್ಕೊಂಡು ಈ ಒಂದು ಸಮಾಜಕ ಕಾರ್ಯಗಳಲ್ಲಿ ಮತ್ತೆ ಸಮಾಜ ಸೇವೆಯಲ್ಲಿ ಹಾಗೂ ಇನ್ನೊಬ್ಬರ ಕಷ್ಟಗಳನ್ನೇ ಸ್ಪಂದಿಸ್ತಾ ಇರ್ತಕ್ಕಂಥ ಒಬ್ಬ ಈ ಲಾಯರ್ಸ್ ಅಂತ ಏನ್ ಕರಿತೀವಿ, ಅಡ್ವೊಕೇಟ್ಸ್ ಅಂತ ಕರಿತೀವಿ. ಸೊ ಅವರ ಒಂದು ಆರೋಗ್ಯ ಕ್ಷೇಮವನ್ನ, ಸೊ ಅವರ ಒಂದು ಆರೋಗ್ಯಕರ ರೀತಿಯಲ್ಲಿ ಬದುಕೋದಕ್ಕೆ ಒಂದು ವ್ಯವಸ್ಥಿತವಾದ ಒಂದು ತಪಾಸಣೆಯನ್ನು ಏನ್ ಅನ್ಕೊಂಡಿದೀವಿ ನಮ್ಮ ಆಸ್ಪತ್ರೆ ಪರವಾಗಿ ಇವತ್ತು ಹಮ್ಮಿಕೊಂಡು ಇಲ್ಲಿ ಈಗ ಶುಗರ್ ಟೆಸ್ಟ್ ಆಗಿರ್ಬೋದು, ECG ಆಗಿರ್ಬೋದು, ಹಾಗೂ ಸಂಬಂಧಪಟ್ಟ ಕೆಲವು ರಕ್ತ ಪರೀಕ್ಷೆಗಳು ಲಿವರ್ಗೆ, ಕಿಡ್ನಿಗೆ ಈ ತರ ಸಂಬಂಧಪಟ್ಟ ರಕ್ತ ಪರೀಕ್ಷೆಗಳಾಗಿರ್ಬೋದು. ಸೊ ಇದನ್ನೆಲ್ಲ ಇವತ್ತು ನಾವು ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿಕೊಂಡು ಇದೇ ಒಂದು ಆಚರಣೆ, ದಿನಾಚರಣೆ ಏನು ಇವತ್ತು ಅಡ್ವೊಕೇಟ್ ದಿನಾಚರಣೆ ಮಾಡ್ತಾ ಇದ್ದಾರೆ, ಆ ದಿನಾಚರಣೆ ದಿವಸ ಒಂದು ಇಲ್ಲಿ ನಾವು ಒಂದು ಇಲ್ಲೇ ವ್ಯವಸ್ಥೆ ಮಾಡಿಕೊಂಡು ಸೊ ಮಾಡ್ತಿದ್ದೀವಿ. ಸೊ ಈ ಒಂದು ಸೇವೆಗೆ ಅಂದ್ರೆ ನಮಗೂ ಏನಾಗುತ್ತೆ ಅಂದ್ರೆ ಎಷ್ಟೋ ಕಡೆ ಸೇವೆ ಮಾಡಕ್ಕೆ ಮನಸ್ಸಿದ್ರು ಆ ಮಾಡುವ ಒಂದು ಸ್ಥಿತಿ ನಿರ್ಮಾಣ ಆಗಿರೋದಿಲ್ಲ. ಸೊ ಈ ಒಂದು ದಿವಸ ನಮಗೆ ಈ ಒಂದು ಸೇವೆಯನ್ನ ಮಾಡೋದಕ್ಕೆ ಅನುಕರಿಸಿದ ಅದರ ನಮ್ಗೆ ಏನಂತಾರೆ ಅಂದ್ರೆ ಅವ್ರು ನಮಗೆ ಪ್ಲಾಟ್ಫಾರ್ಮ್ ಮಾಡಿಕೊಟ್ಟಂತವ್ರು. ಸೊ ಅದಕ್ಕೆ ಈ ಒಂದು ಅಡ್ವೊಕೇಟ್ ಅವರ ಏನು ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇದ್ದಾರೆ, ಸೊ ವೆಂಕಟಸ್ವಾಮಿ ಅವರು ಅಧ್ಯಕ್ಷರಿದ್ದಾರೆ. ಸೊ ವೆಂಕಟಸ್ವಾಮಿ ಅವರು, ಅವ್ರಿಗೂ ನಾವು ಒಂದು ಧನ್ಯವಾದಗಳು ಅಂತ. ಸೊ ಈ ಒಂದು ತಪಾಸಣೆಗೆ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ನ್ಯಾಯಾಧೀಶಗಳು ಭಾಗಿಯಾಗಿದ್ದು, ಸೊ ಅವರು ಪರೀಕ್ಷೆಗೊಳಗಾಗಿದ್ದು ನಮಗೆಲ್ಲ ಒಂದು ಸಂತೋಷಕರ ಸಂಗತಿ. ಸೊ ಅದೇ ರೀತಿ ಇಲ್ಲಿರ್ತಕ್ಕಂಥ ಎಲ್ಲ ಸೊ ವಕೀಲರು ಇವತ್ತು ತಪಾಸಣೆ ಒಳಗಾಗಬೇಕು. ಸೊ ಪ್ರತಿಯೊಬ್ಬರು ಅವರ ಆರೋಗ್ಯ ಕ್ಷೇಮ ಅಂದ್ರೆ ಬೇರೆಯವರ ಸಮಸ್ಯೆಗಳನ್ನೇ ನೋಡಿಕೊಂಡು ಅವರ ಒಂದು ಹೆಲ್ತನ್ನ ಓಕೆ ನೆಗ್ಲೆಕ್ಟ್ ಮಾಡೋದಕ್ಕಿಂತ ಅವರು ಅವರ ಹೆಲ್ತ್ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸಬೇಕು ಅಂತ ಹೇಳ್ತಾ ನಾನು ಒಂದು ಇದನ್ನ ಸೊ ಸಂತೋಷವಾಗಿ ಸೊ ಪೂರ್ಣಗೊಳಿಸ್ತೇನೆ.
ನನ್ನ ಹೆಸರು ಟಿ.ಸಿ. ನಾರಾಯಣಸ್ವಾಮಿ, ವಕೀಲರು, ಹೊಸಕೋಟೆ. ಈ ದಿನ ಇಲ್ಲಿ ಸ್ಪರ್ಶ ಹಾಸ್ಪಿಟಲ್ನವರು ಬಂದು ಈ ಕಾರ್ಯಕ್ರಮದಲ್ಲಿ, ಇವತ್ತು ನಮ್ಮದು ವಕೀಲರ ದಿನಾಚರಣೆ. ಈ ದಿನ ಬಂದು ನಮ್ಮ ವಕೀಲರಿಗೆ ತಪಾಸಣೆಗೆ ಮಾಡ್ತಾ ಇದ್ದಾರೆ. ಮೊದಲೇ ಫಸ್ಟು ನಮ್ಮ ನ್ಯಾಯಾಧೀಶರು ಬಂದು ತಪಾಸಣೆಗೆ ಒಳಗಾದರು. ಮತ್ತು ಈಗ ನಾವು ವಕೀಲರು ಚೆಕಪ್ ಮಾಡಿಸ್ತಾ ಇದ್ದೀವಿ. ಇವರು ಬಂದು ನಮಗೆ ಚೆಕಪ್ ಮಾಡಿಸೋದ್ರಿಂದ ಬಹಳ ಸಂತೋಷ ವಿಷಯ. ಯಾಕಂದರೆ ನಮಗೆ ಬೇರೆ ಟೈಮಲ್ಲಿ ಹೋಗಿ ತಪಾಸಣೆ ಮಾಡಿಸ್ಲಿಕ್ಕೆ ನಮಗೆ ಸಮಯ ಇರಲ್ಲ. ಇವರು ಇಲ್ಲಿ ಬಂದು ಈಗ ಈ ಬೆಳಗ್ಗೆ ಬಂದು 10 ಗಂಟೆಗೆ ಬಂದಿದ್ದಾರೆ, ಸಂಜೆವರೆಗೂ ಇರ್ತಾರೆ. ನಾವು ಇಲ್ಲಿ 260 ಜನ ವಕೀಲರಿದ್ದೀರಿ, ಎಲ್ಲರೂ ತಪಾಸಣೆ ಮಾಡಿಸ್ಕೊಂತೀರಿ. ನಮ್ಮ ಈ ಸ್ಪರ್ಶ ಹಾಸ್ಪಿಟ್ಲ್ ಅವರು ಕೋರ್ಟ್ ಹತ್ರ ಬಂದು ಚೆಕಪ್ ಮಾಡ್ತಾ ಇದ್ದಾರೆ. ಇವರಿಗೆ ನಮ್ಮ ವಕೀಲರು ಮತ್ತೆ ನಮ್ಮ ನ್ಯಾಯಾಧೀಶರು ಮತ್ತೆ ಸಿಬ್ಬಂದಿ ವರ್ಗದ ಎಲ್ಲರ ಪರವಾಗಿ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಮೊದಲಿಗೆ ಎಲ್ಲ ನಮ್ಮ ವೃತ್ತಿ ಬಾಂಧವರಿಗೆ ವಕೀಲರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಮೊದಲಿಗೆ ಇವತ್ತು ನಾವು ವಕೀಲರ ದಿನಾಚರಣೆ ಮಾಡ್ಬೇಕಾದ್ರೆ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ನಾವೆಲ್ಲ ಆಫೀಸ್ ಬೇರೆಯವ್ರು ಕೂತ್ಕೊಂಡು ಹಾಗೆ ಎಲ್ಲ ಹಿರಿಯ ವಕೀಲರನ್ನ, ಕಿರಿಯ ವಕೀಲರನ್ನೆಲ್ಲ ಸಲಹೆ ಕೇಳಿದಾಗ ಎಲ್ಲರೂ ಒಂದು ಸಜೆಷನ್ ಮಾಡಿದ್ರು. ನಾವು ದಯಮಾಡಿ ಅವತ್ತೊಂದು ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ಎಲ್ಲ ಸಲಹೆ ಕೊಟ್ಟಾಗ ನಾವು ತೀರ್ಮಾನ ಮಾಡಿ ಮೊದಲು ನಾವು ಹೋಗಿ ಡಾಕ್ಟರ್ ವರದರಾಜ್ ಸರ್ ಅವರು ಕೇಳಿ, ನೋಡಿ ಸರ್, ಒಂದು ವಕೀಲರ ದಿನಾಚರಣೆ ಇದೆ, ಅವತ್ತು ಬರ್ಬೇಕಂತ ಹೇಳಿ ಕೇಳಿದಾಗ ಅವರ ತುಂಬ ಸಂತೋಷದಿಂದ ಒಪ್ಕೊಂಡು ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಮಿಗಿಲಾಗಿ ಆಮೇಲೆ ನಮಗೆ ಯಾಕಂದ್ರೆ ಕಾರ್ಯಕ್ರಮ ದಿನ ಮಾಡಬೇಕಾಗಿರೋದ್ರಿಂದ ನಾವೇನ್ ಮಾಡಿದ್ವಿ, ಸಾಹೇಬ್ರ ಪರ್ಮಿಷನ್ ಬೇಕಾದ್ರೆ ಕೋರ್ಟ್ ಕಲಾಪದಲ್ಲಿ ಮಾಡ್ಬೇಕಾದ್ರೆ ವಕೀಲರೆಲ್ಲ ಭಾಗಿಯಾಗ್ಬೇಕಂದ್ರೆ ಆಮೇಲೆ ಸಾಹೇಬ್ರಿಗೆ ಹೋಗಿ ಅರುಣ್ ಕುಮಾರ್ ಸಾಹೇಬ್ರು ಫಸ್ಟ್ ಕೇಳಿದ್ವಿ. ಅವ್ರು ಆಯ್ತು ಮಾಡಿ, ನಿಮ್ಮ ಆರೋಗ್ಯ ಇದ್ರ ಬಗ್ಗೆ ಹೆಂಗಾಗಿದೆ ಅಂದ್ರೆ ಈಗ ನಮ್ಗೆ ಆರೋಗ್ಯನೇ ಭಾಗ ಅನ್ನೋ ಪರಿಸ್ಥಿತಿ ಆಗಿದೆ, ನೀವು ದಯಮಾಡಿ ಮಾಡಿ ಅಂತೇಳಿ ಹೇಳಿದ್ರು. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹಾಗೂ ಈ ಕಾರ್ಯಕ್ರಮದಲ್ಲಿ, ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಾಹೇಬರು ಉದ್ಘಾಟನೆ ಪರೀಕ್ಷೆ ಮಾಡಿಸ್ಕೊಳ್ಳುವ ಮುಖಾಂತರ ಉದ್ಘಾಟನೆ ಮಾಡಿ ಈ ನಮ್ಮ ಆರೋಗ್ಯದ ಟಿಪ್ಸು ಕೆಲವು ಹೇಳಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತ ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂಥ ಸತೀಶ್ ಸಾಹೇಬರು ಆಗಮಿಸಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ನಮ್ಮ ಅಪರ ನ್ಯಾಯಾಧೀಶರಾದಂಥ ಚೈತ್ರ ಕುಲಕರ್ಣಿ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಮೊದಲಿಗೆ ಈಗ ನಮ್ಮ ವಕೀಲರ ಹೆಂಗಾಗಿದೆ, ನಮ್ಮ ಆರೋಗ್ಯನೇ ಭಾಗ್ಯ ಆಗೋಗಿದೆ. ನಮಗೆ ಆರೋಗ್ಯ ಹೇಗಪ್ಪ ನಾವು ಕಾಪಾಡ್ಕೊಳ್ಳೋದನ್ನು ಚಿಂತೆ ಆಗೋಗ್ಬಿಟ್ಟಿದೆ ನಮ್ಗೆ. ಯಾಕಂದ್ರೆ ನಾವು ಬೇರೆಯವ್ರಿಗಾಗಿ ನಾವು ಟೆನ್ಷನ್ ತಗೊಂಡು ನಮ್ಮ ಆರೋಗ್ಯದ ಬಗ್ಗೆನೇ ನಾವು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾ ಇದ್ದೀವಿ. ಆದ್ರಿಂದ ದಯಮಾಡಿ ನಾವು ಅಟ್ಲೀಸ್ಟ್ ನಮ್ಮ ಆರೋಗ್ಯ ದೃಷ್ಟಿಯಿಂದ ದಿನಕ್ಕೊಂದು ಗಂಟೆ ಆದ್ರೂ ನಾವು ಮೀಸಲಿಡ್ಬೇಕಾಗ್ತದೆ. ವಾಕಿಂಗ್ ಇರ್ಬೋದು, ಯೋಗ ಇರ್ಬೋದು, ಮಾಡ್ತಾ ಹೋದ್ರೆ ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳೋದ್ರಲ್ಲಿ ನಾವು ಶ್ರಮ ಪಡುವೆ. ನಮ್ಮ ಕೈಯಲ್ಲಿದೆ ಆರೋಗ್ಯ, ನಮ್ಮ ಕೈಯಲ್ಲೇ ಇದೆ. ಮತ್ತೆ ಮಿಗಿಲಾಗಿ ಈಗ ನಾವು ಏನ್ ಮಾಡ್ಬೇಕಾಗಿದೆ ಅಂದ್ರೆ, ನಾವು ಈಗ ಊಟ ಮಾಡ್ಬೇಕಾದ್ರೂ ಮೊಬೈಲ್ ನೋಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮತ್ತೆ ಈ ನಾವು ಮಲಗಬೇಕಾದ್ರೂ ಮೊಬೈಲ್ ಪಕ್ಕದಲ್ಲೇ ಇಟ್ಕೊಂಡು ಮಲಗೋ ಈಗಿರೋ ಜನ್ರೇಷನ್ನು ಈಗ ಹಂಗಾಗೋಗ್ಬಿಟ್ಟಿದೆ. ನಾವು ಆರೋಗ್ಯನ ದಯವಿಟ್ಟು ನಾವು ಊಟ ಮಾಡೋವಾಗ ಮತ್ತೆ ಮಲಗೋ ಸಮಯದಲ್ಲಿ ನಾವು ಮೊಬೈಲನ್ನ ಆದಷ್ಟು ದೂರ ಇಟ್ಟರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಆಗಿದೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಈ ದಿನ ಎಲ್ಲ ನಮಗೆ ಈಗ 1 ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ ಆರೋಗ್ಯ ಇದರದೆಲ್ಲನು. ಮಿಗಿಲಾಗಿ ಈಗ ಸಮಯ ಅಭಾವ ಇರೋದ್ರಿಂದ ಡಾಕ್ಟರ್ ವರದಾಜ್ ಸರ್ ಅವರೆಲ್ಲ ನಮ್ಗೆಲ್ಲಾನು ಇನ್ನೂ ಟಿಪ್ಸ್ ಎಲ್ಲ ಹೇಳ್ಬೇಕಾಗಿದೆ. ಮಧ್ಯಾಹ್ನ 2 ಫಂಕ್ಷನ್ ಅಲ್ಲಿ ಹೇಳ್ತಾರೆ. ಮತ್ತೆ ಎಲ್ಲ ವಕೀಲರ ಮಿತ್ರರು ಇದನ್ನ ಉಪಯೋಗ ಪಡಿಸ್ಕೋಬೇಕು. ಮತ್ತೆ ನಾವೇನು ಬರೀ ವಕೀಲರಿಗಾಗಿ ಮಾಡಿಲ್ಲ, ನಮ್ಮ ನ್ಯಾಯಾಲಯದ ಸಿಬ್ಬಂದಿ ಆಗ ಕಕ್ಷಿದಾರರು ಏನ್ ಬಂದಿದ್ದಾರೆ ಅವರು ಇದನ್ನೆಲ್ಲ ಉಪಯೋಗ ಪಡಿಸ್ಕೋಬೇಕು. ಮತ್ತೆ ಈ ರಿಪೋರ್ಟ್ಸ್ ಎಲ್ಲ ಇವಾಗೆಲ್ಲ ಬ್ಲಡ್ ರಿಪೋರ್ಟ್ಸ್ ಎಲ್ಲ ತಗೊಂಡು ಅವ್ರೇನ ಸಮಸ್ಯೆ ಇರೋರಿಗೆ ಡಾಕ್ಟರ್ ನಮ್ಗೆಲ್ಲ ಕೊಡ್ತಾರೆ. ಆಗ ಅಲ್ಲೇ ಸ್ಪರ್ಶ ಆಸ್ಪತ್ರೆ ಹೋಗಿ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೋಬೋದು. ಹಾಗೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಿದಂಥ ಎಲ್ಲ ನಮ್ಮ ಆಫೀಸ್ ಬೇರರ್ಸು ಹಾಗೂ ಹಿರಿಯ ಕಿರಿಯ ವಕೀಲರಿದ್ದಾರೆ, ಅವ್ರಿಗೂ ಎಲ್ಲನೂ ಧನ್ಯವಾದಗಳನ್ನು.